ಮಕರ ರಾಶಿಯವರೇ, 2026ನೇ ವರ್ಷವನ್ನ ನಿಮ್ಮ ಡೈರಿಯಲ್ಲಿ ಗುರುತು ಮಾಡಿಕೊಳ್ಳಿ. ಗ್ರಹಗಳ ಚಲನೆ ಮತ್ತು ನನ್ನ ಲೆಕ್ಕಾಚಾರಗಳು ಈ ವರ್ಷವು ನಿಮಗೆ ರೆಕಾರ್ಡ್ ಬ್ರೇಕಿಂಗ್, ದಾಖಲೆ ಮುರಿಯುವ ವರ್ಷವಾಗಲಿದೆ ಎಂದು ಸೂಚಿಸುತ್ತಿವೆ. ಈ ಶಬ್ದವನ್ನು ನಾನು ಬಹಳ ಯೋಚಿಸಿ ಬಳಸುತ್ತಿದ್ದೇನೆ. ಇದು ಕಳೆದ 5 ವರ್ಷಗಳ ಗಾಯಗಳನ್ನು ತುಂಬಲು ಮಾತ್ರ ಪ್ರಯತ್ನಿಸುವ ಸಮಯವಲ್ಲ, ಬದಲಾಗಿ ಹಿಂದಿನ ಕಾಲದ ವಿಷಾದವನ್ನು ಧ್ವಂಸಗೊಳಿಸಿ ಹೊಸ ಆಯಾಮಗಳನ್ನು ಸ್ಥಾಪಿಸುವ ಸಮಯವಾಗಿದೆ. ಇಂದಿನ ವಿಶ್ಲೇಷಣೆಯಲ್ಲಿ ನಾವು ಮೇಲ್ನೋಟದ ಚರ್ಚೆಗಳಿಂದ ಮೇಲೆದ್ದು ಕಾರಣಗಳ ಆಳಕ್ಕೆ ಇಳಿಯೋಣ. ಈ ವರ್ಷ ನಿಮ್ಮ ಆರ್ಥಿಕ ಅದೃಷ್ಟವು ಏಕೆ ಅನಿರೀಕ್ಷಿತವಾಗಿ ಬೆಳೆಯಬಹುದು? ಜೂನ್ 2 ಹೇಗೆ ಐತಿಹಾಸಿಕ ತಿರುವು ಆಗಿ ಹೊರಹೊಮ್ಮಬಹುದು? ಮತ್ತು ವರ್ಷದ ಕೊನೆಯಲ್ಲಿ ತೆರಿಗೆ ಅಥವಾ ಸರ್ಕಾರಿ ಸವಾಲುಗಳ ಭಯವಿದ್ದರೂ ಚಿಂತಿಸಬೇಕಿಲ್ಲವೇಕೆ? ನಮ್ಮ ಬಳಿ ಇರುವ ಜ್ಯೋತಿಷ್ಯದ ಸಂಕೇತಗಳು, ರಾಹುವಿನ ವೇಗವಾದ ಚಲನೆ, ಗುರುವಿನ ಶುಭ ಸಂಯೋಜನೆ, ಹಂಸಯೋಗ ಹಾಗೂ ಶನಿಯ ಕಠಿಣ ಪರೀಕ್ಷೆ ಇವೆಲ್ಲವೂ ಸೇರಿ ಈ ಕಥೆಗೆ ಆಕಾರ ನೀಡುತ್ತವೆ. ಈ ಉಪನ್ಯಾಸವು ವಿಸ್ತಾರವಾಗಿರುತ್ತದೆ, ಆದರೆ ನನ್ನ ಭರವಸೆ ಏನೆಂದರೆ ಇದರ ಪ್ರತಿಯೊಂದು ಕ್ಷಣವೂ ನಿಮ್ಮ ಮುಂಬರುವ 365 ದಿನಗಳ ತಿಳುವಳಿಕೆ ಮತ್ತು ಯೋಜನೆಗೆ ಸಹಾಯಕವಾಗಲಿದೆ. ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ, ನಿಮ್ಮ ನಂಬಿಕೆಗಳನ್ನು ಸ್ಮರಿಸಿಕೊಳ್ಳಿ ಮತ್ತು ಸಿದ್ಧರಾಗಿ, ಏಕೆಂದರೆ ಈಗ ನಾವು ಮಕರ ರಾಶಿಯ 2026ರ ಮಹಾ ವಿಶ್ಲೇಷಣೆಗೆ ಪ್ರವೇಶಿಸುತ್ತಿದ್ದೇವೆ.
ಮೊದಲನೇದಾಗಿ ನಿಮ್ಮ ಲಗ್ನಾಧಿಪತಿ ಅಂದರೆ ಶನಿದೇವ. 2026ರ ಇಡೀ ವರ್ಷ ಶನಿದೇವರು ನಿಮ್ಮ ಮೂರನೇ ಮನೆಯಲ್ಲಿ ಕುಳಿತುಕೊಳ್ಳಲಿದ್ದಾರೆ. ಜ್ಯೋತಿಷ್ಯದಲ್ಲಿ ಮೂರನೇ ಮನೆ ಪರಾಕ್ರಮದ ಮನೆಯಾಗಿದೆ, ಧೈರ್ಯದ ಮನೆಯಾಗಿದೆ. ಇದರ ಅರ್ಥ ಸ್ಪಷ್ಟವಾಗಿದೆ. ಈ ವರ್ಷ ಅದೃಷ್ಟದ ಭರವಸೆಯಲ್ಲಿ ಕೂರುವ ಸಮಯವಲ್ಲ, ಬದಲಾಗಿ ಕ್ರಿಯೆ ಕೈಗೊಳ್ಳುವ ಸಮಯ. ಶನಿದೇವರು ಹೇಳುತ್ತಿದ್ದಾರೆ, ನೀನು ಕಷ್ಟಪಟ್ಟು ಕೆಲಸ ಮಾಡು, ನಾನು ನಿನಗೆ ಫಲಿತಾಂಶವನ್ನು 10 ಪಟ್ಟು ಹೆಚ್ಚಿಸಿಕೊಡುತ್ತೇನೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ದತ್ತಾಂಶಗಳ ಪ್ರಕಾರ ಜುಲೈ 27, 2026ರಂದು ಶನಿ ವಕ್ರಿಯಾಗಲಿದ್ದಾರೆ. ಈ ದಿನಾಂಕವು ಒಂದು ಡೆಡ್ಲೈನ್ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಇದರ ಬಗ್ಗೆ ನಾವು ಮುಂದೆ ಚರ್ಚಿಸೋಣ. ಎರಡನೇ ಮತ್ತು ಅತಿದೊಡ್ಡ ಗೇಮ್ ಚೇಂಜರ್ ಎಂದರೆ ದೇವಗುರು ಬೃಹಸ್ಪತಿ. ವರ್ಷದ ಆರಂಭದಲ್ಲಿ ಗುರು ನಿಮ್ಮ ಆರನೇ ಮನೆಯಲ್ಲಿದ್ದಾರೆ. ಇದು ನಿಮಗೆ ಶತ್ರುಗಳ ಮೇಲೆ ವಿಜಯವನ್ನು ನೀಡುತ್ತದೆ. ಆದರೆ ನಿಜವಾದ ಮ್ಯಾಜಿಕ್ ನಡೆಯುವುದು ಜೂನ್ 2, 2026ರಂದು. ಈ ದಿನ ಗುರು ತಮ್ಮ ಚಲನೆಯನ್ನು ಬದಲಿಸಿ ನಿಮ್ಮ ಏಳನೇ ಮನೆಗೆ, ಅಂದರೆ ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾರೆ. ಗಮನಿಸಿ, ಕರ್ಕಾಟಕ ರಾಶಿಯಲ್ಲಿ ಗುರು ಉಚ್ಚರಾಗಿರುತ್ತಾರೆ ಮತ್ತು ಕೇಂದ್ರ ಭಾವದಲ್ಲಿ ಉಚ್ಚನಾದ ಗುರು ಹಂಸ ಮಹಾಪುರುಷ ಯೋಗವನ್ನು ಉಂಟುಮಾಡುತ್ತಾರೆ. ಇದು ಜ್ಯೋತಿಷ್ಯದ ಅತ್ಯಂತ ಶುಭ ರಾಜಯೋಗಗಳಲ್ಲಿ ಒಂದಾಗಿದೆ. ಈ ಯೋಗವು ನಿಮ್ಮ ಮಾನ ಸನ್ಮಾನ, ವಿವಾಹ ಮತ್ತು ವ್ಯಾಪಾರವನ್ನು ಆಕಾಶದ ಎತ್ತರಕ್ಕೆ ಕೊಂಡೊಯ್ಯುತ್ತದೆ.
ಮೂರನೇ ಅಂಶ ರಾಹು. ಇವರನ್ನು ನಾವು ಕಿಂಗ್ ಮೇಕರ್ ಎಂದು ಕರೆಯುತ್ತೇವೆ. ರಾಹು ವರ್ಷವಿಡೀ ನಿಮ್ಮ ಎರಡನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಕುಳಿತಿದ್ದಾರೆ.
ಎರಡನೇ ಮನೆ ಧನ ಮತ್ತು ವಾಣಿಯದು. ರಾಹು ಇಲ್ಲಿ ತುಫಾನಿ ಇನ್ನಿಂಗ್ಸ್ ಆಡುವ ಮೂಡ್ನಲ್ಲಿದ್ದಾರೆ. ಇವರು ನಿಮಗೆ ಚಪ್ಪರ ಹರಿದು ದುಡ್ಡು ಕೊಡುತ್ತಾರೆ, ಆದರೆ ಜೊತೆಗೆ ನಿಮ್ಮ ಮಾತನ್ನು ಕಹಿ ಮಾಡುವ ಸಾಧ್ಯತೆಯೂ ಇದೆ. ರಾಹು ಇಲ್ಲಿ ನಿಮಗೆ ಒಬ್ಬ ಡಾನ್ ನಂತಹ ವ್ಯಕ್ತಿತ್ವವನ್ನು ನೀಡಬಹುದು. ಅದು ಹಣಗಳಿಸಲು ಒಳ್ಳೆಯದು, ಆದರೆ ಸಂಬಂಧಗಳಿಗೆ ಅಪಾಯಕಾರಿ. ಮತ್ತು ನಾಲ್ಕನೇ ಅಂಶ ಕೇತುವಿನ ರಹಸ್ಯ. ಕೇತು ನಿಮ್ಮ ಎಂಟನೇ ಮನೆಯಲ್ಲಿ ಕುಳಿತಿದ್ದಾರೆ. ಎಂಟನೇ ಮನೆ ಗುಪ್ತ ವಿಷಯಗಳು ಮತ್ತು ಅಡೆತಡೆಗಳ ಮನೆಯಾಗಿದೆ. ಕೇತು ಇಲ್ಲಿ ದೈಹಿಕ ಕಷ್ಟವನ್ನಲ್ಲ, ಬದಲಾಗಿ ಮಾನಸಿಕ ಭ್ರಮೆ ಮತ್ತು ಅನ್ಡಯಾಗ್ನೋಸಬಲ್ ಸಿಂಡ್ರೋಮ್ಸ್, ಅಂದರೆ ಪತ್ತೆ ಹಚ್ಚಲಾಗದ ರೋಗಗಳನ್ನು ನೀಡುತ್ತಾರೆ. ಹಾಗಾಗಿ ಒಟ್ಟಾರೆ ಚಿತ್ರಣ ಇದಾಗಿದೆ. ಶನಿ ನಿಮ್ಮಿಂದ ಕಷ್ಟಪಟ್ಟು ಕೆಲಸ ಮಾಡಿಸುತ್ತಾರೆ. ರಾಹು ನಿಮ್ಮ ಖಜಾನೆಯನ್ನು ತುಂಬುತ್ತಾರೆ. ಗುರು ನಿಮಗೆ ಸಾಮಾಜಿಕ ಪ್ರತಿಷ್ಠೆಯನ್ನು ನೀಡುತ್ತಾರೆ ಮತ್ತು ಕೇತು ನಿಮ್ಮ ಆರೋಗ್ಯವನ್ನು ಪರೀಕ್ಷಿಸುತ್ತಾರೆ. ಈ ವರ್ಷ ಫ್ರಮ್ ಸ್ಟ್ರಗಲ್ ಟು ಅಥಾರಿಟಿ, ಅಂದರೆ ಹೋರಾಟದಿಂದ ಅಧಿಕಾರದತ್ತ ಸಾಗುವ ಪಯಣವಾಗಿದೆ.
ಈಗ ನಾವು ಜೀವನದ ಅತ್ಯಂತ ಪ್ರಮುಖ ಅಂಶಕ್ಕೆ ಬರೋಣ, ನಿಮ್ಮ ವೃತ್ತಿ ಜೀವನ ಮತ್ತು ಉದ್ಯೋಗ. ಮಕರ ರಾಶಿಯವರು ಕೆಲಸವನ್ನೇ ಪೂಜೆ ಎಂದು ಭಾವಿಸುತ್ತಾರೆ ಮತ್ತು ಕಳೆದ ಕೆಲವು ವರ್ಷಗಳಲ್ಲಿ, ಅಂದರೆ 2019ರಿಂದ 2024ರವರೆಗೆ ನಿಮ್ಮ ವೃತ್ತಿ ಜೀವನದ ಗ್ರಾಫ್ ಒಂದೋ ನಿಂತು ಹೋಗಿತ್ತು ಅಥವಾ ಕೆಳಗೆ ಬಿದ್ದಿತ್ತು. 26-26ರಲ್ಲಿ ಈ ಗ್ರಾಫ್ ನೇರವಾಗಿ ಮೇಲಕ್ಕೆ ಹೋಗಲಿದೆ. ಇದನ್ನು ಸಮಯಕ್ಕೆ ಅನುಗುಣವಾಗಿ ಅರ್ಥ ಮಾಡಿಕೊಳ್ಳೋಣ. ವರ್ಷದ ಆರಂಭವೇ ಧಮಾಕೇದಾರಾಗಿರಲಿದೆ. ಜನವರಿ 15ರಿಂದ ಫೆಬ್ರವರಿ 23ರ ನಡುವೆ ಮಂಗಳ ಗ್ರಹ ನಿಮ್ಮ ರಾಶಿಯಲ್ಲಿಯೇ, ಅಂದರೆ ಮೊದಲ ಮನೆಯಲ್ಲಿ ಉಚ್ಚರಾಗಿ ಕುಳಿತುಕೊಳ್ಳುತ್ತಾರೆ. ಮಂಗಳ ಯಾರು? ಮಂಗಳ ಸೇನಾಧಿಪತಿ, ಶಕ್ತಿಯ ಸಂಕೇತ. ಯಾವಾಗ ಉಚ್ಚನಾದ ಮಂಗಳ ನಿಮ್ಮ ತಲೆಯ ಮೇಲೆ, ಅಂದರೆ ಲಗ್ನದಲ್ಲಿ ಕುಳಿತುಕೊಳ್ಳುತ್ತಾನೋ, ಆಗ ನಿಮ್ಮ ಆತ್ಮವಿಶ್ವಾಸ ನೋಡುವಂತಿರುತ್ತದೆ. ನೀವು ಯಾವುದಾದರೂ ಹೊಸ ಬಿಸ್ನೆಸ್ ಶುರು ಮಾಡಲು ಬಯಸಿದರೆ ಅಥವಾ ನಿಮ್ಮ ಕಂಪನಿಯಲ್ಲಿ ಯಾವುದಾದರೂ ದೊಡ್ಡ ರಿಸ್ಕ್ ತೆಗೆದುಕೊಳ್ಳಲು ಬಯಸಿದರೆ, ಈ 1.5 ತಿಂಗಳು ಸುವರ್ಣ ಅವಧಿ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಯಾವುದೇ ನಿರ್ಧಾರದಲ್ಲಿ ಗೆಲುವು ನಿಮ್ಮದೇ ಆಗಿರುತ್ತದೆ. ಏಕೆಂದರೆ ಮಂಗಳ ನಿಮ್ಮ ಬಾಡಿಗಾರ್ಡ್ ಆಗಿ ನಿಂತಿದ್ದಾನೆ.
ಇದಾದ ನಂತರ ಏಪ್ರಿಲ್ 15ರಿಂದ ಮೇ 15ರ ನಡುವೆ ಸೂರ್ಯ ನಿಮ್ಮ ನಾಲ್ಕನೇ ಮನೆಯಲ್ಲಿ ಉಚ್ಚನಾಗಿರುತ್ತಾನೆ ಮತ್ತು ಅವನ ನೇರ ದೃಷ್ಟಿ ನಿಮ್ಮ 10ನೇ ಮನೆ, ಅಂದರೆ ವೃತ್ತಿಜೀವನದ ಮನೆಯ ಮೇಲೆ ಬೀಳುತ್ತದೆ. ನೀವು ಸರ್ಕಾರಿ ಕೆಲಸಕ್ಕೆ ತಯಾರಿ ನಡೆಸುತ್ತಿದ್ದರೆ, ಟೆಂಡರ್ ತುಂಬಲು ಬಯಸಿದರೆ ಅಥವಾ ಯಾವುದಾದರೂ ಸರ್ಕಾರಿ ಪ್ರಾಜೆಕ್ಟ್ನಲ್ಲಿ ಸಿಲುಕಿಕೊಂಡಿದ್ದರೆ, ಈ ಒಂದು ತಿಂಗಳು ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ. ಸೂರ್ಯನ ಈ ಸ್ಥಿತಿ ನಿಮ್ಮನ್ನು ಸಮಾಜದಲ್ಲಿ ಒಬ್ಬ ಪ್ರಭಾವಶಾಲಿ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಈಗ ಬರುತ್ತದೆ ಆ ದಿನಾಂಕ. ಅದು ಎಲ್ಲವನ್ನೂ ಬದಲಾಯಿಸುತ್ತದೆ. ಜೂನ್ 2, 2026.
ಗುರು ಏಳನೇ ಮನೆಗೆ ಬಂದು ಹಂಸ ಯೋಗವನ್ನು ನಿರ್ಮಿಸುತ್ತಾರೆ. ಏಳನೇ ಮನೆ ಬಿಸ್ನೆಸ್ ಮತ್ತು ಪಾಲುದಾರಿಕೆಯದು. ನೀವು ಬಿಸ್ನೆಸ್ ಮಾಲೀಕರಾಗಿದ್ದು ಫಂಡಿಂಗ್ ಕೊರತೆ ಇದ್ದರೆ, ಜೂನ್ ನಂತರ ಹೂಡಿಕೆದಾರರು ತಾವಾಗಿಯೇ ನಿಮ್ಮ ಹತ್ತಿರ ಬರುತ್ತಾರೆ. ಸ್ನೇಹಿತರು ಮತ್ತು ಸಂಬಂಧಿಕರಿಂದಲೂ ಸಹಾಯ ಸಿಗುತ್ತದೆ. ಯಾರು ನಿರುದ್ಯೋಗದಿಂದ ಬಳಲುತ್ತಿದ್ದರೋ ಜೂನ್ 2ರ ಹೊತ್ತಿಗೆ ಅವರ ನಿರುದ್ಯೋಗ ಅಂತ್ಯವಾಗಲಿದೆ. ಹೊಸ ಕೆಲಸ, ಹೊಸ ಹುದ್ದೆ ಮತ್ತು ಹೊಸ ಜವಾಬ್ದಾರಿ ನಿಮಗಾಗಿ ಕಾಯುತ್ತಿದೆ. ಶನಿ ಮೂರನೇ ಮನೆಯಲ್ಲಿರುವುದರಿಂದ ಮತ್ತು ರಾಹುವಿನ ಪ್ರಭಾವದ ಕಾರಣ ಶೇರ್ ಮಾರ್ಕೆಟ್, ಟ್ರೇಡಿಂಗ್, ರಾಜಕೀಯ, ಇಂಪೋರ್ಟ್ ಎಕ್ಸ್ಪೋರ್ಟ್ ಮತ್ತು ಮೆಷಿನರಿಗೆ ಸಂಬಂಧಿಸಿದ ಜನರಿಗೆ ಈ ವರ್ಷ ಅಭೂತಪೂರ್ವ ಯಶಸ್ಸನ್ನು ತರುತ್ತದೆ.
ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳನ್ನು ಗುರುತು ಮಾಡಿಕೊಳ್ಳಿ, ವಿಶೇಷವಾಗಿ ಸೆಪ್ಟೆಂಬರ್ 2ರಿಂದ ಅಕ್ಟೋಬರ್ 3ರವರೆಗೆ.
ಈ ಸಮಯದಲ್ಲಿ ಶುಕ್ರ ತನ್ನ ಸ್ವಂತ ಮನೆಯಾದ 10ನೇ ಮನೆಯಲ್ಲಿ ಮೂಲ ತ್ರಿಕೋನದಲ್ಲಿ ಇರುತ್ತಾನೆ. ಇದು ವರ್ಷದ ಆ ಸಮಯವಾಗಿರುತ್ತದೆ ಯಾವಾಗ ನಿಮಗೆ ಪ್ರಮೋಷನ್, ಇನ್ಕ್ರಿಮೆಂಟ್ ಅಥವಾ ಯಾವುದಾದರೂ ದೊಡ್ಡ ಅವಾರ್ಡ್ ಸಿಗಬಹುದು. ಇದು ನಿಮ್ಮ ಪರಿಶ್ರಮದ ಫಲಿತಾಂಶವಾಗಿರುತ್ತದೆ. ಆದರೆ ಇಲ್ಲಿ ಎಚ್ಚರದಿಂದ ಇರುವುದು ಕೂಡ ಮುಖ್ಯ. ಶನಿದೇವರು 27 ಜುಲೈ 2026ರಂದು ವಕ್ರಿಯಾಗುತ್ತಿದ್ದಾರೆ. ಇದರ ಅರ್ಥವೇನು? ಶನಿ ಯಾವಾಗ ನೇರವಾಗಿ ನಡೆಯುತ್ತಿದ್ದಾರೋ ಆಗ ಅವರು ನಿಮಗೆ ಅವಕಾಶಗಳನ್ನು ಕೊಡುತ್ತಿದ್ದಾರೆ. ಯಾವಾಗ ಅವರು ವಕ್ರಿಯಾಗುತ್ತಾರೋ ಅವರು ಆಡಿಟ್ ಆಡಿಟ್ ಮಾಡಲು ಶುರು ಮಾಡುತ್ತಾರೆ. ಆದ್ದರಿಂದ ನನ್ನ ಸಲಹೆ ಏನೆಂದರೆ, ನಿಮ್ಮ ವೃತ್ತಿ ಜೀವನದ ಎಷ್ಟೇ ದೊಡ್ಡ ಬದಲಾವಣೆಗಳಿದ್ದರೂ, ಕೆಲಸ ಬದಲಿಸುವುದಿರಲಿ, ಪ್ರಾಜೆಕ್ಟ್ ಲಾಂಚ್ ಮಾಡುವುದಿರಲಿ, ಅವುಗಳನ್ನು ಜುಲೈ 27ಕ್ಕೂ ಮೊದಲು ಮುಗಿಸಿಕೊಳ್ಳಿ.
ಅದರ ನಂತರ ವಿಷಯಗಳು ಸ್ವಲ್ಪ ನಿಧಾನವಾಗಬಹುದು ಮತ್ತು ನೀವು ಹೆಚ್ಚು ಕಷ್ಟಪಡಬೇಕಾಗಬಹುದು.
ಈಗ ಎಲ್ಲರೂ ಕಾಯುತ್ತಿರುವ ಆ ವಿಷಯಕ್ಕೆ ಬರೋಣ, ಹಣ. ಮಕರ ರಾಶಿಯವರೇ, 2026ರಲ್ಲಿ ಧನದ ಸ್ಥಿತಿಯನ್ನು ವಿವರಿಸಲು ನಾನು ಜ್ಯೋತಿಷ್ಯದ ಒಂದು ವಿಶೇಷ ನಿಯಮದ ಸಹಾಯ ಪಡೆಯಬೇಕಾಗುತ್ತದೆ. ನಿಮ್ಮ ಎರಡನೇ ಮನೆಯಲ್ಲಿ ರಾಹು ಕುಳಿತಿದ್ದಾರೆ. ಜ್ಯೋತಿಷ್ಯದಲ್ಲಿ ಹೇಳಲಾಗುತ್ತದೆ, ರಾಹು ಕೊಟ್ರೆ ಚಪ್ಪರ ಹರಿದು ಕೊಡುತ್ತಾನೆ, ಕಿತ್ತುಕೊಂಡ್ರೆ ಚರ್ಮ ಸುರಿದು ಕಿತ್ತುಕೊಳ್ಳುತ್ತಾನೆ. ಆದರೆ 2026ರಲ್ಲಿ ರಾಹು ಕೊಡುವ ಮೂಡ್ನಲ್ಲಿದ್ದಾರೆ. ಇದನ್ನು ನಮ್ಮ ಡೇಟಾದಲ್ಲಿ ತುಫಾನಿ ಇನ್ನಿಂಗ್ಸ್ ಎಂದು ಕರೆಯಲಾಗಿದೆ.
ಹಣ ಎಲ್ಲಿಂದ ಬರುತ್ತದೆ? ರಾಹು ವಿಸ್ತರಣೆಯ ಗ್ರಹವಾಗಿರುವುದರಿಂದ ಮತ್ತು ಜೂನ್ವರೆಗೆ ಗುರುವಿನ ದೃಷ್ಟಿ ಅದರ ಮೇಲಿರುವುದರಿಂದ ನಿಮ್ಮ ಆದಾಯದ ಮೂಲ ಒಂದಲ್ಲ, ಅನೇಕವಾಗಿರುತ್ತವೆ. ವರ್ಷಗಳಿಂದ ಸಿಲುಕಿಕೊಂಡಿದ್ದ ಹಣ ವಿಮೆಯ ಕ್ಲೇಮ್, ಪಿತ್ರಾರ್ಜಿತ ಆಸ್ತಿಯ ವಿವಾದ ಅಥವಾ ಸ್ನೇಹಿತರಿಗೆ ಸಾಲವಾಗಿ ಕೊಟ್ಟಿದ್ದ ಹಣ ಅನಿರೀಕ್ಷಿತವಾಗಿ ವಾಪಸ್ ಬರುತ್ತದೆ. ರಾಹು ಮತ್ತು ಕೇತುವಿನ ಅಕ್ಷವು ನಿಮಗೆ ಲಾಟರಿ, ಸಟ್ಟ, ಶೇರ್ ಮಾರ್ಕೆಟ್ ಅಥವಾ ಗ್ರೇ ಮಾರ್ಕೆಟ್ನಿಂದಲೂ ಧನವನ್ನು ತಂದುಕೊಡಬಹುದು. ವರ್ಷದ ಅಂತ್ಯ, ಅಂದರೆ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ 2026 ನಿಮ್ಮ ಆರ್ಥಿಕ ಸ್ಥಿತಿಯ ಶಿಖರವಾಗಿರುತ್ತದೆ. ಈ ಸಮಯದಲ್ಲಿ ಕೇತು ವೃಶ್ಚಿಕ ರಾಶಿಯನ್ನು, ಅಂದರೆ ನಿಮ್ಮ 11ನೇ ಲಾಭ ಭಾವವನ್ನು ನೋಡುತ್ತಾರೆ. ಕೇತು ಮತ್ತು ರಾಹು ಸೇರಿ ಎಂತಹ ಯೋಗವನ್ನು ಸೃಷ್ಟಿಸುತ್ತಿದ್ದಾರೆ ಎಂದರೆ ಅದನ್ನು ನಾವು ಜಾಕ್ಪಾಟ್ ಎಂದು ಕರೆಯುತ್ತೇವೆ. ಅನಿರೀಕ್ಷಿತವಾಗಿ ಭಾರೀ ಪ್ರಮಾಣದಲ್ಲಿ ಧನಪ್ರಾಪ್ತಿಯಾಗಲಿದೆ.
ಆದರೆ ಸ್ನೇಹಿತರೆ, ಇಲ್ಲಿ ಒಂದು ದೊಡ್ಡ ಅಪಾಯವೂ ಇದೆ. ರಾಹು ಎರಡನೇ ಮನೆಯಲ್ಲಿದ್ದಾರೆ. ಎರಡನೇ ಮನೆ ಕೇವಲ ಧನದ ಮನೆಯಲ್ಲ, ಆದಾಯ ತೆರಿಗೆ ಮತ್ತು ಸರ್ಕಾರಿ ಖಜಾನೆಯದೂ ಆಗಿದೆ. ನಮ್ಮ ದತ್ತಾಂಶದ ಪ್ರಕಾರ ವರ್ಷದ ಕೊನೆಯ 3 ತಿಂಗಳಲ್ಲಿ ಇನ್ಕಮ್ ಟ್ಯಾಕ್ಸ್ ರೇಡ್ ಅಥವಾ ಸರ್ಕಾರಿ ಸ್ಕ್ರೂಟಿನಿಯ ಬಹಳ ದೊಡ್ಡ ಅಪಾಯವಿದೆ. ರಾಹು ನಿಮ್ಮನ್ನು ಪ್ರಚೋದಿಸುತ್ತಾನೆ, ತೋರಿಕೆ ಮಾಡು, ಗಾಡಿ ತೆಗೆದುಕೋ, ಜಗತ್ತಿಗೆ ಹೇಳು ನಿನ್ನ ಹತ್ತಿರ ಎಷ್ಟು ದುಡ್ಡಿದೆ ಅಂತ. ಆದರೆ ನೀವು ಇದನ್ನು ಮಾಡಬಾರದು. ಇದಕ್ಕೆ ಪರಿಹಾರವೇನೆಂದರೆ ನಿಮ್ಮ ಆದಾಯವನ್ನು ಗುಪ್ತ
ರಾಹು ಎರಡನೇ ಮನೆಯಲ್ಲಿರುವುದರಿಂದ ನಿಮಗೆ ಒಂದು ಡಾನ್ ಮೆಂಟಲಾಟಿಯನ್ನು ನೀಡಬಹುದು. ನಿಮ್ಮ ಯೋಚನೆ ಹೀಗಾಗಬಹುದು: ನನ್ನ ಫ್ರೆಂಡ್ ಮಂತ್ರಿ, ನನ್ನ ಪವರ್ ಮೇಲ್ಮಟ್ಟದಲ್ಲಿದೆ, ನಾನು ಯಾರಿಗೂ ಹೆದರುವುದಿಲ್ಲ.
ಈ ಅಹಂಕಾರವೇ ನಿಮ್ಮ ಯಶಸ್ಸಿನ ಅತಿದೊಡ್ಡ ಶತ್ರುವಾಗಬಹುದು. ಹಣ ಬರುತ್ತದೆ, ಆದರೆ ನಾಲಿಗೆ ಕೆಟ್ಟರೆ ಆ ಹಣ ಉಳಿಯುವುದಿಲ್ಲ. ಆದ್ದರಿಂದ ವಿನಮ್ರತೆಯನ್ನು ನಿಮ್ಮ ಕವಚವನ್ನಾಗಿ ಮಾಡಿಕೊಳ್ಳಿ. ಈಗ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡೋಣ. ಆರೋಗ್ಯ ಮತ್ತು ಸಂಬಂಧಗಳು. ಈ ವರ್ಷ ಆರೋಗ್ಯದ ವಿಷಯದಲ್ಲಿ ನಿರ್ಲಕ್ಷ್ಯ ಖಂಡಿತ ಸಲ್ಲದು. ಕೇತು ನಿಮ್ಮ ಎಂಟನೇ ಮನೆಯಲ್ಲಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದಂತೆ ಎಂಟನೇ ಮನೆ ರಹಸ್ಯದ ಮನೆ. ಡೇಟಾ ಪ್ರಕಾರ ಕೇತು ಇಲ್ಲಿ ನಿಮಗೆ ಕಾಯಿಲೆಗಳನ್ನಲ್ಲ, ಬದಲಾಗಿ ಸಿಂಡ್ರೋಮ್ಗಳನ್ನು ನೀಡುತ್ತಾರೆ. ಸಿಂಡ್ರೋಮ್ ಎಂದರೆ ನೀವು ಅನಾರೋಗ್ಯದಿಂದ ಬಳಲುತ್ತಿರುವಿರಿ ಎಂದು ಅನಿಸುತ್ತದೆ, ಹೊಟ್ಟೆಯಲ್ಲಿ ವಿಚಿತ್ರವಾದ ಸಂಕಟವಾಗುತ್ತದೆ, ಜೀರ್ಣಕ್ರಿಯೆ ಕೆಡುತ್ತದೆ, ಮೂಲವ್ಯಾಧಿ ಅಥವಾ ಸೋಂಕಿನ ಭಯವಿರುತ್ತದೆ. ಆದರೆ ನೀವು ಡಾಕ್ಟರ್ ಹತ್ತಿರ ಹೋದಾಗ ರಿಪೋರ್ಟ್ಸ್ ನಾರ್ಮಲ್ ಬರುತ್ತವೆ. ಡಾಕ್ಟರ್ ಹೇಳುತ್ತಾರೆ, ನಿಮಗೆ ಭ್ರಮೆ ಇದೆ. ಇದು ಭ್ರಮೆ ಅಲ್ಲ, ಇದು ಕೇತುವಿನ ಪ್ರಭಾವ. ಇದು ನಿಮಗೆ ಮಾನಸಿಕ ಚಿಂತೆ ಮತ್ತು ಸಾವಿನ ಭಯವನ್ನು ನೀಡಬಹುದು. ಇದಲ್ಲದೆ ವರ್ಷದ ಆರಂಭದಲ್ಲಿ ಜನವರಿಯಿಂದ ಮಾರ್ಚ್ವರೆಗೆ ಮಂಗಳ ಮತ್ತು ಸೂರ್ಯ 12ನೆಯ ಮನೆಯಲ್ಲಿ ಇರುವುದರಿಂದ ನಿದ್ರಾಹೀನತೆಯ ಸಮಸ್ಯೆಯನ್ನು ನೀಡಬಹುದು. ದೇಹದಲ್ಲಿ ಉಷ್ಣತೆ ಹೆಚ್ಚುತ್ತದೆ, ಇದರಿಂದ ನಿದ್ದೆ ಬರುವುದಿಲ್ಲ. ಇದಕ್ಕೆ ಔಷಧಿ ಚಿಕಿತ್ಸೆ ಅಲ್ಲ, ಆಧ್ಯಾತ್ಮವೇ ಚಿಕಿತ್ಸೆ.
ಸಂಬಂಧಗಳಿಗಾಗಿ 2026 ಎರಡು ಭಾಗಗಳಲ್ಲಿ ಹಂಚಿಹೋಗಿದೆ. ವರ್ಷದ ಮೊದಲ ಭಾಗದಲ್ಲಿ ರಾಹು ನಿಮ್ಮ ಮಾತನ್ನು ಕೆಡಿಸಿ ಸಂಬಂಧಗಳಲ್ಲಿ ಹುಳಿ ಹಿಂಡಬಹುದು.
ಆದರೆ ಜೂನ್ 2, 2026ರ ನಂತರ ಎಲ್ಲವೂ ಬದಲಾಗುತ್ತದೆ. ಹಂಸಯೋಗ ಏಳನೇ ಮನೆಯಲ್ಲಿ ಉಂಟಾಗುತ್ತಿದೆ. ನೀವು ಅವಿವಾಹಿತರಾಗಿದ್ದು ಮದುವೆ ಆಗುತ್ತಿಲ್ಲ ಎಂದಿದ್ದರೆ ಜೂನ್ ನಂತರ ನಿಮಗೆ ಎಂತಹ ಸಂಬಂಧ ಸಿಗುತ್ತದೆ ಎಂದರೆ ಅದು ಹೈ ಸ್ಟ್ಯಾಟ್ಸ್ ಸಂಬಂಧವಾಗಿರುತ್ತದೆ. ಯಾರು ಮೊದಲು ನಿಮ್ಮನ್ನು ತಿರಸ್ಕರಿಸುತ್ತಿದ್ದರೋ ಈಗ ಅವರು ತಾವಾಗಿಯೇ ನಡೆದುಕೊಂಡು ಬರುತ್ತಾರೆ. ಗಂಡ ಹೆಂಡತಿಯ ನಡುವೆ ನಡೆಯುತ್ತಿರುವ ಜಗಳಗಳು ಅಷ್ಟೇ ಏಕೆ, ವಿಚ್ಛೇದನದ ಕೇಸ್ಗಳು ಕೂಡ ಬಗೆಹರಿಯಲಿವೆ. ಒಂದು ಹೊಸ ತಿಳುವಳಿಕೆ, ಒಂದು ಹೊಸ ಪ್ರಬುದ್ಧತೆ ಬರುತ್ತದೆ. ಯಾರು ಟಾಕ್ಸಿಕ್ ಸಂಬಂಧದಲ್ಲಿ ಸಿಲುಕಿದ್ದಾರೋ 2026 ಅವರಿಗೆ ಎಷ್ಟು ಶಕ್ತಿ ನೀಡುತ್ತದೆ ಎಂದರೆ ಅವರು ಆ ಸಂಬಂಧದಿಂದ ಹೊರಬಂದು ಗೌರವಯುತ ಜೀವನವನ್ನು ಆರಂಭಿಸುತ್ತಾರೆ. ಈಗ ನಾನು ಈ ವಿಡಿಯೋದ ಆ ಪುಟವನ್ನು ತಿರುಗಿಸಲು ಬಯಸುತ್ತೇನೆ. ಅದು ಹೆಚ್ಚಾಗಿ ನಿರ್ಲಕ್ಷಿಸಲ್ಪಡುತ್ತದೆ. ಈ ಮಾತು ಮನೆ ನಿಭಾಯಿಸುವ ನನ್ನ ತಾಯಂದಿರು ಮತ್ತು ಸಹೋದರಿಯರಿಗಾಗಿ, ನಮ್ಮ ಗೃಹಿಣಿಯರಿಗಾಗಿ. ಮಕರ ರಾಶಿಯ ಗೃಹಿಣಿಯರಿಗೆ 2026 ಕೇವಲ ಒಂದು ವರ್ಷವಲ್ಲ, ಬದಲಾಗಿ ತಮ್ಮ ಗುರುತನ್ನು ಸ್ಥಾಪಿಸುವ ವರ್ಷವಾಗಿದೆ.
ಮೊದಲನೇದಾಗಿ ನಿಮ್ಮ ಮಾನ ಸನ್ಮಾನದ ಮಾತು. ಜೂನ್ 2, 2026ರಂದು ದೇವಗುರು ಬೃಹಸ್ಪತಿ ನಿಮ್ಮ ಏಳನೇ ಮನೆಗೆ ಬಂದು ಹಂಸಯೋಗವನ್ನು ಉಂಟು ಮಾಡಿದಾಗ ಇದರ ನೇರ ಪರಿಣಾಮ ನಿಮ್ಮ ಜೀವನ ಸಂಗಾತಿಯ ಮೇಲೆ ಬೀಳುತ್ತದೆ. ನಿಮ್ಮ ಪತಿಗೆ ವೃತ್ತಿಜೀವನದಲ್ಲಿ ದೊಡ್ಡ ಏಳಿಗೆ ಅಥವಾ ಸಮಾಜದಲ್ಲಿ ಪ್ರಭಾವ ಸಿಗುತ್ತದೆ ಮತ್ತು ಒಬ್ಬ ಪತ್ನಿಯಾಗಿ ಸಮಾಜದಲ್ಲಿ ನಿಮ್ಮ ಅಂತಸ್ತು ಕೂಡ ಹೆಚ್ಚುತ್ತದೆ. ನೀವು ಮನೆಯಿಂದಲೇ ಯಾವುದಾದರೂ ಸಣ್ಣ ಬಿಸ್ನೆಸ್, ಬುಟಿಕ್, ಟ್ಯೂಷನ್ ಅಥವಾ ಆನ್ಲೈನ್ ಕೆಲಸ ಶುರು ಮಾಡಲು ಬಹಳ ಸಮಯದಿಂದ ಯೋಚಿಸುತ್ತಿದ್ದರೆ ಜೂನ್ ನಂತರದ ಸಮಯ ನಿಮಗೆ ಸುವರ್ಣಕಾಲ. ಗುರು ನಿಮಗೆ ಆ ಅವಕಾಶವನ್ನು ನೀಡುತ್ತಾರೆ. ಇದರಿಂದ ನೀವು ಕೇವಲ ಗೃಹಿಣಿ ಎಂಬ ಟ್ಯಾಗ್ನಿಂದ ಹೊರಬಂದು ನಿಮ್ಮದೇ ಆದ ಗುರುತನ್ನು ರಚಿಸಿಕೊಳ್ಳಬಹುದು. ಎರಡನೇ ಮಾತು ರಾಹು ಮತ್ತು ನಿಮ್ಮ ಸ್ತ್ರೀ ಧನದ ಬಗ್ಗೆ. ರಾಹು ಎರಡನೇ ಮನೆಯಲ್ಲಿದ್ದಾರೆ. ಮಕರ ರಾಶಿಯ ಮಹಿಳೆಯರಿಗೆ ಇದೊಂದು ಸೀಕ್ರೆಟ್ ವರ. ನಮಗೆಲ್ಲರಿಗೂ ತಿಳಿದಿದೆ, ಮಹಿಳೆಯರು ಮನೆಯ ಖರ್ಚಿನಿಂದ ಸ್ವಲ್ಪ ಸ್ವಲ್ಪವೇ ಹಣ ಉಳಿಸಿ ಇಡುತ್ತಾರೆ. 26-14ರಲ್ಲಿ ರಾಹು ನಿಮ್ಮ ಆ ಸೀಕ್ರೆಟ್ ಫಂಡ್ ಅಥವಾ ಗುಲ್ಲಕ್ ಅನ್ನು ಹಲವು ಪಟ್ಟು ಹೆಚ್ಚಿಸಲಿದ್ದಾರೆ. ನಿಮ್ಮ ಕೈಯಲ್ಲಿ ಹಣದ ಹರಿವು, ಲಿಕ್ವಿಡ್ ಕ್ಯಾಶ್ ಫ್ಲೋ ತುಂಬಾ ಚೆನ್ನಾಗಿರುತ್ತದೆ. ನೀವು ಚಿನ್ನ ಬೆಳ್ಳಿಯ ಖರೀದಿ ಮಾಡಬಲ್ಲಿರಿ. ಅದು ಭವಿಷ್ಯದಲ್ಲಿ ನಿಮ್ಮ ಕುಟುಂಬಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತದೆ.
ಆದರೆ ಇಲ್ಲಿ ನಾನು ನಿಮಗೆ ಒಂದು ದೊಡ್ಡ ಅಪಾಯದ ಬಗ್ಗೆ ಎಚ್ಚರಿಸಬೇಕು. ರಾಹು ಎರಡನೇ ಮನೆಯಲ್ಲಿದ್ದಾರೆ ಅಂದರೆ ಮಾತಿನ ಮನೆಯಲ್ಲಿ. ರಾಹು ನಿಮ್ಮ ನಾಲಿಗೆಯನ್ನು ಸ್ವಲ್ಪ ತೀಕ್ಷ್ಣ ಮಾಡಬಹುದು. ಮನೆಯಲ್ಲಿ ಅತ್ತೆ ಮಾವ ಅಥವಾ ನಾದಿನಿ ಅತ್ತಿಗೆಯ ಜೊತೆ ಸಣ್ಣ ಪುಟ್ಟ ವಿಷಯಗಳಿಗೆ ನಾನು ನೀನು ಎನ್ನುವ ಜಗಳವಾಗುವ ಪ್ರಬಲ ಯೋಗಗಳಿವೆ. ನಿಮ್ಮ ಮಾತನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ನಿಮಗೆ ಅನ್ನಿಸಬಹುದು ಮತ್ತು ಕೋಪದಲ್ಲಿ ನೀವು ಏನಾದರೂ ಎಂತ ಮಾತು ಆಡಬಹುದು. ಅದರಿಂದ ಮನೆಯ ವಾತಾವರಣ ಹಾಳಾಗಬಹುದು. ನನ್ನ ಸಲಹೆ ಏನೆಂದರೆ, ಯಾವಾಗ ಕೋಪ ಬರುತ್ತದೆಯೋ ಆಗ ಸುಮ್ಮನೆ ಶಾಂತವಾಗಿ ಬಿಡಿ. ನಿಮ್ಮ ಮೌನವೇ 2026ರಲ್ಲಿ ನಿಮ್ಮ ಅತಿ ದೊಡ್ಡ ಶಕ್ತಿಯಾಗಿದೆ. ಜೊತೆಗೆ ಕೇತು ಎಂಟನೇ ಮನೆಯಲ್ಲಿದ್ದಾರೆ. ಹಾಗಾಗಿ ಮಹಿಳೆಯರು ವಿಶೇಷವಾಗಿ ಸೊಂಟ ನೋವು, ಕಾಲು ನೋವು ಅಥವಾ ಸ್ತ್ರೀರೋಗ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಇದನ್ನು ವಯಸ್ಸಿನ ಸಹಜ ಲಕ್ಷಣ ಎಂದು ನಿರ್ಲಕ್ಷಿಸಬೇಡಿ. ದೇಹದಲ್ಲಿ ಯಾವುದೇ ವಿಚಿತ್ರ ಲಕ್ಷಣ ಕಂಡ್ರೆ ತಕ್ಷಣ ಚೆಕಪ್ ಮಾಡಿಸಿ. ಹಾಗಾಗಿ ನನ್ನ ಸಹೋದರಿಯರೇ, 2026 ನಿಮಗೆ ಸಾಧನ ಮತ್ತು ಹಣ ಎರಡನ್ನೂ ಕೊಡುತ್ತದೆ. ಕೇವಲ ನೀವು ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಮಾತಿನ ಕಾವಲುಗಾರರಾಗಬೇಕು. ಮನೆಯ ಲಕ್ಷ್ಮಿ ನೀವು ಮತ್ತು ನೀವು ಖುಷಿಯಾಗಿದ್ದರೆ ಇಡೀ ಮನೆ ಖುಷಿಯಾಗಿರುತ್ತದೆ.
ಸ್ನೇಹಿತರೆ, ಭವಿಷ್ಯವಾಣಿ ತಿಳಿಯುವುದು ಒಂದು ವಿಷಯ ಮತ್ತು ಆ ಭವಿಷ್ಯವಾಣಿಯನ್ನು ತಮ್ಮ ಪರವಾಗಿ ಮಾಡಿಕೊಳ್ಳುವುದು ಇನ್ನೊಂದು ವಿಷಯ. ಗ್ರಹಗಳು ತಮ್ಮ ಕೆಲಸ ಮಾಡುತ್ತವೆ, ಆದರೆ ನಾವು ಕರ್ಮ ಮತ್ತು ಪರಿಹಾರಗಳ ಮೂಲಕ ಕೆಟ್ಟ ಪರಿಣಾಮಗಳನ್ನು ಕತ್ತರಿಸಬಹುದು. 26ನ್ನು ಸುರಕ್ಷಿತ ಮತ್ತು ಯಶಸ್ವಿಗೊಳಿಸಲು ನಮ್ಮ ಡೇಟಾ ಮತ್ತು ಶಾಸ್ತ್ರಗಳನ್ನು ಆಧರಿಸಿದ ಈ ಮೂರು ರಾಮಬಾಣ ಪರಿಹಾರಗಳನ್ನು ನೀವು ಮಾಡಲೇಬೇಕು.
ಪರಿಹಾರ ಸಂಖ್ಯೆ 1, ಆರೋಗ್ಯ ಮತ್ತು ಕೇತುವಿನ ಶಾಂತಿಗಾಗಿ. ಇದು ಅತ್ಯಂತ ಮುಖ್ಯವಾದುದು. ಕೇತು ಎಂಟನೇ ಮನೆಯಲ್ಲಿ ಇರುವುದರಿಂದ ಮತ್ತು ಅಜ್ಞಾತ ರೋಗಗಳನ್ನು ನೀಡುತ್ತಿರುವುದರಿಂದ ನೀವು ಸುಂದರಕಾಂಡದ ಆಶ್ರಯ ಪಡೆಯಬೇಕಾಗುತ್ತದೆ. ಆದರೆ ಪೂರ್ತಿ ಸುಂದರಕಾಂಡವಲ್ಲ. ನೀವು ವಿಶೇಷವಾಗಿ ದೋಹಾ ಸಂಖ್ಯೆ 42ರಿಂದ ದೋಹಾ ಸಂಖ್ಯೆ 49ರವರೆಗೆ ಓದಬೇಕು. ಈ ಪ್ರಸಂಗ ವಿಭೀಷಣ ಶರಣಾಗತಿಯದು. ಯಾವ ರೀತಿ ವಿಭೀಷಣ ಲಂಕೆಯಲ್ಲಿದ್ದುಕೊಂಡು ಭಗವಾನ್ ರಾಮನ ಶರಣು ಬಂದು ಸುರಕ್ಷಿತನಾದನೋ, ಅದೇ ರೀತಿ ನೀವು ಕೂಡ ಎಂಟನೇ ಮನೆಯ ಪ್ರಭಾವದಲ್ಲಿದ್ದರೂ ಸುರಕ್ಷಿತವಾಗಿರುತ್ತೀರಿ. ಇದನ್ನು ಓದಲು ಕೇವಲ 2 ನಿಮಿಷ ಬೇಕಾಗುತ್ತದೆ. ಆದರೆ ಇದರ ಪರಿಣಾಮ ಚಮತ್ಕಾರಿಕವಾಗಿರುತ್ತದೆ.
ಪರಿಹಾರ ಸಂಖ್ಯೆ 2, ವಾಣಿ ಮತ್ತು ರಾಹುವಿಗಾಗಿ. ರಾಹುವಿನ ನೆಗೆಟಿವಿಟಿ ಮತ್ತು ಅಹಂಕಾರವನ್ನು ಕೊನೆಗಾಣಿಸಲು ನೀವು ಭಗವಾನ್ ಶಿವನ ಆರಾಧನೆ ಮಾಡಬೇಕು. ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನ 180 ಬಾರಿ ಜಪಿಸಿ. ಜೊತೆಗೆ ಬಿಳಿ ದಾರವನ್ನ ನಿಮ್ಮ ಬಲಗೈ ಮಣಿಕಟ್ಟಿಗೆ ಕಟ್ಟಿಕೊಳ್ಳಿ ಮತ್ತು ಅದನ್ನು ಪ್ರತಿ 1.5 ತಿಂಗಳಿಗೊಮ್ಮೆ ಬದಲಾಯಿಸುತ್ತಿರಿ. ಇದು ರಾಹುವಿನ ಮಾನಸಿಕ ಭ್ರಮೆಯನ್ನು ಕಂಟ್ರೋಲ್ ಮಾಡುತ್ತದೆ. ಪರಿಹಾರ ಸಂಖ್ಯೆ 3, ಧನದ ಸ್ಥಿರತೆಗಾಗಿ. ಶುಕ್ರವಾರ ಅಥವಾ ಸೋಮವಾರ ದೇವಿ ಲಕ್ಷ್ಮಿಗೆ ಕರ್ಪೂರದಿಂದ ಆರತಿ ಖಂಡಿತ ಮಾಡಿ. ಮತ್ತು ಅತಿ ದೊಡ್ಡ ಪ್ರಾಯೋಗಿಕ ಪರಿಹಾರ, ವರ್ಷದ ಕೊನೆಯಲ್ಲಿ ನಿಮ್ಮ ಸಂಪಾದನೆಯನ್ನು ಗುಪ್ತವಾಗಿಡಿ. ನಿಮ್ಮ ಯಶಸ್ಸಿನ ಡಂಗುರ ಸಾರಬೇಡಿ. ಹಾಗಾದರೆ ಮಕರ ರಾಶಿಯವರೇ, 2026 ನಿಮಗೆ ಒಂದು ಗೇಮ್ ಚೇಂಜರ್ ವರ್ಷವಾಗಿದೆ. ಶನಿದೇವರು ನಿಮ್ಮಿಂದ ಪರಿಶ್ರಮ ಕೇಳುತ್ತಿದ್ದಾರೆ, ರಾಹು ನಿಮಗೆ ಸಂಪನ್ಮೂಲ ನೀಡುತ್ತಿದ್ದಾರೆ ಮತ್ತು ಗುರು ನಿಮಗೆ ಜ್ಞಾನ ಮತ್ತು ಪ್ರತಿಷ್ಠೆ ನೀಡುತ್ತಿದ್ದಾರೆ.
ಕೇವಲ ನೀವು ನಿಮ್ಮ ಆರೋಗ್ಯದ ಗಮನವಿಡಬೇಕು ಮತ್ತು ನಿಮ್ಮ ಅಹಂಕಾರವನ್ನು ಹತೋಟಿಯಲ್ಲಿಡಬೇಕು. ಬಾಕಿ ಗೆಲುವು ನಿಮ್ಮದು ಖಚಿತ. ಈ ವರ್ಷ ನಿಮ್ಮದು. ಇದನ್ನು ಯಾರೂ ನಿಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಸಣ್ಣ ಭರವಸೆ ನೀಡಿದ್ದರೂ ಇದನ್ನು ಲೈಕ್ ಖಂಡಿತ ಮಾಡಿ. ನಿಮ್ಮ ಮಕರ ರಾಶಿಯ ಸ್ನೇಹಿತರು ಮತ್ತು ಅಣ್ಣ ತಮ್ಮಂದಿರ ಜೊತೆ ಶೇರ್ ಮಾಡಿ. ಬಹುಶಃ ಈ ಮಾಹಿತಿ ಅವರ ಜೀವನವನ್ನೇ ಬದಲಿಸಬಹುದು. ಕಮೆಂಟ್ನಲ್ಲಿ ಜೈ ಶನಿದೇವ್ ಅಥವಾ ಹರಹರ ಮಹಾದೇವ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಖಂಡಿತ ಹಾಕಿ. ನಾನು ಸಿಗುತ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಖುಷಿಯಾಗಿರಿ, ಎಚ್ಚರದಿಂದಿರಿ. ಹರಹರ ಮಹಾದೇವ.